ಆ ಕುತಂತ್ರಿಗಳಿಗೆ ಗೊತ್ತಿಲ್ಲ, ಒಂದು ಸಲ ಈ ಆನೆ ಅವ್ರ ವಿರುದ್ಧ ತಿರುಗಿದ್ರೆ ಅವ್ರು ಯಾರೂ ಉಳಿಯಲ್ಲ ಅಂತ. Hi hello, welcome to Clear Kannada YouTube channel. So friends, ನಿಮ್ಗೆ ಆಲ್ರೆಡಿ ಗೊತ್ತಿದೆ ನಾನು ಯಾವ್ದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ. ಅದು ತುಂಬ ದೊಡ್ಡದಾಗಿ ಹೇಳ್ಕೊಂಡು ಹೋಗಲ್ಲ, ಚಿಕ್ಕದಾಗಿ ಹೇಳ್ತೀನಿ. ಕರ್ನಾಟಕದಲ್ಲಿ ಒಂದು ಒಂಟಿ ಸಲಗ ಇರುತ್ತೆ, ಎಲ್ಲ ಕಡೆ ತಿರುಗ್ತಾ ಇರುತ್ತೆ. ಅದೇನೋ ಸಾಧನೆ ಮಾಡಬೇಕು, ನಾನೇನೋ ಮಾಡಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಕಡೆ ತಿರುಗಿ ತಿರುಗಿ ಒಂದು ಕಡೆ ಸುಸ್ತಾಗಿ ನಿಂತ್ಕೊಂಡಿರುತ್ತೆ. ಅದೇ ಟೈಮ್ಗೆ ರಾಮಮೂರ್ತಿರಾವ್ ಕಣ್ಣಿಗೆ ಈ ಒಂಟಿ ಸಲಗ ಬೀಳುತ್ತೆ. ಅವ್ರಿಗೇನೋ ಮನಸ್ಸಲ್ಲಿ ಬರುತ್ತೆ, ಈ ಒಂಟಿ ಸಲಗನ ಹಿಡಿದು ಪಳಗಿಸಿ ಅಂಬಾರಿ ಬರುವಂಥ ಚಾನ್ಸ್ ಕೊಟ್ಟರೆ ಪಕ್ಕಾ ಇದು ಗೆಲ್ಲುತ್ತೆ ಅನ್ನೋ ಕಾರಣಕ್ಕೆ ಈ ಒಂಟಿ ಸಲಗನ ಹಿಡಿದು ಪಳಗಿಸಿ ಅಂಬಾರಿ ಬರುವಂಥ ಚಾನ್ಸ್ ಕೊಡ್ತಾರೆ. ಇದು 25 ವರ್ಷಗಳ ಕಾಲ ರಾಜಗಾಂಭೀರ್ಯದಿಂದ ಅಂಬಾರಿ ಹೊತ್ಕೊಂಡು ಸಾಕ್ತಾನೇ ಹೋಗ್ತಾ ಇದೆ. ಸೊ ಇದೇ ಟೈಮ್ಗೆ ಕುತಂತ್ರಿಗಳ ಕಣ್ಣಿಗೆ ಈ ಆನೆ ಬೀಳುತ್ತೆ. ಈ ಆನೆನ ಹಿಡಿದು ನಮ್ಗೆ ಹೆಂಗೆ ಬೇಕು ಹಂಗೆ ಪಳಗಿಸ್ಕೊಂಡ್ರೆ ನಾವು ಬೆಳಿಬೋದು, ಈ ಆನೆ ಹೆಸರನ್ನ ಹಾಳು ಮಾಡ್ಬೋದು ಅನ್ನೋ ಕಾರಣಕ್ಕೆ ಕುತಂತ್ರಿಗಳು ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಈ ಆನೆಗೆ ಜೊತೆಲಿರುವಂಥ ಫ್ರೆಂಡ್ಶಿಪ್ಗಳನ್ನೆಲ್ಲನೂ ದೂರ ಮಾಡಿಸ್ತಾರೆ. ಬಟ್ ಆದರೆ ಆ ಕುತಂತ್ರಿಗಳಿಗೆ ಗೊತ್ತಿಲ್ಲ, ಒಂದು ಸಲ ಈ ಆನೆ ಅವ್ರ ವಿರುದ್ಧ ತಿರುಗಿದ್ರೆ ಅವ್ರು ಯಾರೂ ಉಳಿಯಲ್ಲ ಅಂತ. ಈಗ ಬ್ಯಾಡ್ ಟೈಮ್ ಇದೆ ಅಷ್ಟೇ, ಏನೋ ಅವ್ರು ಹೇಳ್ದಂಗೆ ನಡ್ಕೊಂಡು ಹೋಗ್ತಾ ಇದೆ. ಒಂದಲ್ಲ ಒಂದು ದಿನ ಒಂಟಿ ಸಲ ಅರ್ಥ ಆಗುತ್ತೆ ಇವರೆಲ್ಲ ಯಾರು ಅಂತ. ಏನಕ್ಕೆ ಈ ವಿಷಯ ಹೇಳಿದೆ ಅಂತಂದರೆ, ಇವತ್ತು ಸುದೀಪ್ ಸರ್ ಆಗಲಿ, ಉಮಾಪತಿ ಆಗಲಿ ಜೊತೆಲಿದ್ದವರು ಇವು ನಿಜವಾದ ಗೆಳೆಯರು ಅಂದರೆ ಸುದೀಪ್ ಸಾರು, ನಿಜವಾದ ನಂಬಿಕಸ್ಥ ಅಂದರೆ ಉಮಾಪತಿಯವರು. ಏನೋ ವಿಷಯಗಳಿಗೆ ಅಲ್ಲಾಗೋಯ್ತು, ಅದು ಬೇಕು ಅಂತಲೇ ಆಗಿದೆಯೋ ಬೇಡ ಅಂತಲೇ ಆಗಿದೆಯೋ ಗೊತ್ತಿಲ್ಲ, ಕುತಂತ್ರಿಗಳಿಂದನೇ ಈ ಇಷ್ಟೆಲ್ಲ ಆಗಿದ್ದು. ಸೊ ಹಾಗಾಗಿ ನಾನು ಕೇಳೋದೊಂದೇ, ಅಪ್ಪು ಸರ್ ಅಭಿಮಾನಿಯಾಗಿ, ಅಪ್ಪು ಸರ್ ಆಲ್ರೆಡಿ ಹೇಳಿದ್ದಾರೆ ಈ ಮಾತು, ಕನ್ನಡ ನಟರೆಲ್ಲ ಒಂದೇ ಕುಟುಂಬದವರು ಅಂತ. ಸೊ ಹಾಗಾಗಿ ದರ್ಶನ್ ಸರ್ಗೆ ಆಗಲಿ, ಉಮಾಪತಿಗೆ ಆಗಲಿ, ಬೇರೆ ನಟರಿಗೆ ಆಗಲಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನ ಹಾಕೋದನ್ನ ಬಿಡಿ ದಯವಿಟ್ಟು. ದರ್ಶನ್ ಸಾರು ಮತ್ತು ಉಮಾಪತಿಯವರು, ಸುದೀಪ್ ಸಾರು ಮೂರು ಜನನು ಒಗ್ಗಟ್ಟಾಗಲಿ, ಒಂದಾಗಿರಲಿ ಅನ್ನೋದನ್ನ ಬಯಸೋಣ. ಈಗೇನು ನಡೀತಿದೆ ಕಾಂಟ್ರವರ್ಸಿ, ಇದು ಫುಲ್ಲಾಗಿ ಕ್ಲಿಯರ್ ಆಗಿ ಮತ್ತೆ ಅವ್ರು ಮೂರು ಜನ ಒಂದಾಗ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟಿಂದ ಈ ವಿಡಿಯೋ ಮಾಡಿದ್ದೀನಿ. ಸೊ ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕೋದನ್ನ ಬಿಡಿ, ಅವರು ಒಂದಾಗಲಿ ಅನ್ನೋದನ್ನ ಮಾತ್ರ ನಾವು ಬಯಸೋಣ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಫ್ರೆಂಡ್ಸ್, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.